ಗೋಕರ್ಣ ಪುರಾಣ ಪ್ರಸಿದ್ಧ ಭದ್ರಕಾಳಿ ಮಂದಿರದಲ್ಲಿ ನವರಾತ್ರಿ ಮಹೋತ್ಸವದ ಪ್ರಯುಕ್ತ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ನವರಾತ್ರಿ ನಿಮಿತ್ತ ದೇವಾಲಯದಲ್ಲಿ ಸ್ಥಳೀಯರಿಂದ ಭಜನೆ, ಪುಟ್ಟ ಮಕ್ಕಳಿಂದ ಭರತನಾಟ್ಯ, ಯಕ್ಷಗಾನ, ತಾಳಮದ್ದಳೆ, ರೂಪಕ ಪ್ರದರ್ಶನಗೊಳ್ಳುತ್ತಿದೆ. ಮಂಗಳವಾರ ಸಂಜೆ ನಡೆದ ಈ ಕಾರ್ಯಕ್ರಮದಲ್ಲಿ ಪುಟ್ಟ ಮಕ್ಕಳು ಮಹಿಷಾಸುರ ಮರ್ದಿನಿಯಾಗಿ ಅವತರಿಸಿ ಸಂಹಾರ ಮಾಡಿದ ದೃಶ್ಯ ಕಾವ್ಯ ಮನೋಜ್ಞವಾಗಿ ಮೂಡಿಬಂತು. ನವದಿನಗಳ ದೈವಿಕ ಕಾರ್ಯದ ಜೊತೆ ಸ್ಥಳೀಯ ಕಲಾವಿದರಿಂದ ದೇವಿಗೆ ಸಂಗೀತ ಸೇವೆ ನೀಡುತ್ತಿರುವುದು ಹಬ್ಬದ ಸಂಭ್ರಮಕ್ಕೆ ಮತ್ತಷ್ಟು ಮೆರುಗು ತಂದಿದೆ. ಕಾರವಾರ ಕಡವಾಡದ ಲಿಮ್ಕಾ ರೆಕಾರ್ಡರ್ ಮಿಲಿಂದ್ ಅಣ್ವೇಕರ್ ಅವರು ನವರಾತ್ರಿ ನಿಮಿತ್ತ ಬೆಳ್ಳಿ ಮತ್ತು ಬಂಗಾರ ಬಳಸಿ ವಿನೂತನವಾಗಿ ಶ್ರೀದೇವಿಯ ಪದಕವನ್ನ ನಿರ್ಮಾಣ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ರಾಜ್ಯದಾದ್ಯಂತ ನವರಾತ್ರಿ ಹಾಗೂ ನಾಡಹಬ್ಬ ದಸರಾದ ಸಂಭ್ರಮಾಚರಣೆ ಮನೆ ಮಾಡಿದ್ದು, ಈ ನವರಾತ್ರಿ ಸಂಭ್ರಮದ ಹಿನ್ನೆಲೆಯಲ್ಲಿ ಕಾರವಾರದ ಆಭರಣ ತಯಾರಕ ಮಿಲಿಂದ್ ಅಣ್ವೇಕರ್ ಅವರು ಬೆಳ್ಳಿ ಹಾಗೂ ಬಂಗಾರ ಬಳಸಿ ಶ್ರೀದೇವಿ ಮಹಾಲಕ್ಷ್ಮಿಯ ಪದಕ ನಿರ್ಮಾಣ ಮಾಡಿದ್ದಾರೆ. ಇದು 4 ಇಂಚು ಎತ್ತರ, 2.5 ಇಂಚು ಅಗಲವಿದೆ. ಈ ಪದಕ ತಯಾರಿಕೆಯಲ್ಲಿ 67 ಗ್ರಾಂ ಬೆಳ್ಳಿ ಹಾಗೂ 6 ಗ್ರಾಂ ಬಂಗಾರ ಉಪಯೋಗಿಸಿದ್ದಾರೆ. ಇದರಲ್ಲಿ ಕಾಣುವ ಪ್ರಭಾವಳಿಯನ್ನ ಬೆಳ್ಳಿಯಿಂದ ನಿರ್ಮಿಸಿದ್ದು, ಅದಕ್ಕೆ ಮೈಕ್ರೋ ಗೋಲ್ಡ್ ಪ್ಲೇಟಿಂಗ್ ಮಾಡಲಾಗಿದೆ. ದೇವಿಯ ಮುಕುಟ ಹಾಗೂ ಆಭರಣವನ್ನ ಬಂಗಾರದಿಂದ ಮಾಡಲಾಗಿದೆ. ಮೂಲತಃ ಅಕ್ಕಸಾಲಿಗ ವೃತ್ತಿಯವರಾದ ಮಿಲಿಂದ್ ಕಡಿಮೆ ಬೆಳ್ಳಿ ಬಂಗಾರ ಬಳಸಿ ಸೂಕ್ಷ್ಮ ಕರಕುಶಲ ಕಲಾಕೃತಿಗಳನ್ನ ತಯಾರಿಸುವಲ್ಲಿ ಸಿದ್ಧಹಸ್ತರು. ಈ ಮೊದಲು 2013ರಲ್ಲಿ ಇವರ ಬಂಗಾರದ ಸೂಕ್ಷ್ಮ ಕಲಾಕೃತಿಯೊಂದು ಲಿಮ್ಕಾ ದಾಖಲೆ ಬರೆದಿದೆ. 2019ರ ಕಲಾಕೃತಿಗೆ ಕರ್ನಾಟಕ ಅಚೀವರ್ಸ್ ಅವಾರ್ಡ್ ಸಹ ದೊರೆತಿದೆ. ಬಂಗಾರದ ತಾಜ್ ಮಹಲ್, ಹಂಪಿ ರಥ ಮೊದಲಾದ ಕಲಾಕೃತಿಗಳನ್ನ ಮಾಡಿರುವ ಇವರು ಬಂಗಾರ, ಬೆಳ್ಳಿ ಮತ್ತು ತಾಮ್ರದಿಂದ 54 ಗ್ರಾಂ ತೂಕದ ಕೇದಾರನಾಥ ದೇವಾಲಯದ ಪ್ರತಿಕೃತಿ ತಯಾರಿಸಿ ಪ್ರಧಾನಿ ಮೋದಿಗೆ ಉಡುಗೊರೆ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ಬಹುಮುಖ ಪ್ರತಿಭೆಯ ಮಿಲಿಂದ್ ಅಣ್ವೇಕರ್ ಅವರು ಭಕ್ತಿ ಭಜನೆ ಮಾಡೋದರಲ್ಲಿ, ಪೌರಾಣಿಕ ನಾಟಕ ಅಭಿನಯಿಸುವುದರಲ್ಲಿ ತಮ್ಮದೇ ಆದ ಅಭಿಮಾನಿ ಬಳಗ ಹೊಂದಿದ್ದಾರೆ.
ನನ್ನ ಹೆಸರು ಮಿಲಿಂದ್ ಉದಯಕಾಂತ್ ಅಣವೇಕರ್ ಅಂತ. ಊರು ಕಡವಾಡ. ನಾನೊಬ್ಬ ಪ್ರೊಫೆಷನಲ್ ಗೋಲ್ಡ್ ಸ್ಮಿತ್ ಹಾಗೂ ಆರ್ಟಿಸ್ಟ್. ಪ್ರತಿ ವರ್ಷ ಏನಾದರೂ ವಿಶೇಷ ಆಭರಣದಲ್ಲಿ ಮಾಡ್ತಾ ಇರ್ತೇನೆ. ಈ ಸಲ ನಾನು ಒಂದು ಮಹಾಲಕ್ಷ್ಮಿ ಪೆಂಡೆಂಟ್ ಒಂದು ರೆಡಿ ಮಾಡಿದ್ದೇನೆ. ಇದರ ವಿಶೇಷತೆ ಅಂದರೆ, ಈ ದೇವಿಯ ಪೆಂಡೆಂಟ್ ಸುಮಾರು 4 ಇಂಚು ಎತ್ತರ ಹಾಗೂ 2.5 ಇಂಚು ಉದ್ದ ಇದೆ. ಇದಕ್ಕೆ ನಾನು ಮೆಟಲ್ ಯೂಸ್ ಮಾಡಿದ್ದು ಬೆಳ್ಳಿ ಮತ್ತು ಬಂಗಾರ. ಸುಮಾರು 67 ಗ್ರಾಮ್ ಅದಕ್ಕೆ ಬೆಳ್ಳಿ ಯೂಸ್ ಮಾಡಿದ್ದೇನೆ ಹಾಗೂ 6 ಗ್ರಾಮ್ ಇದಕ್ಕೆ ಬಂಗಾರ ಯೂಸ್ ಮಾಡಿದ್ದೇನೆ. ಪ್ರಭಾವಳಿ, ಈ ದೇವಿಯ ಪ್ರಭಾವಳಿ ಎಲ್ಲ ಇದು ಬೆಳ್ಳಿ ಯೂಸ್ ಮಾಡಿ ಅದಕ್ಕೆ ಮೈಕ್ರೋ ಗೋಲ್ಡ್ ಪ್ಲೇಟ್ ಮಾಡಿದ್ದೇನೆ. ಹಾಗೂ ದೇವಿಯ ಆಭರಣಗಳು, ಮುಕುಟ ಹಾಗೂ ಹಾರ, ಇದೆಲ್ಲಕ್ಕೆ ಗೋಲ್ಡ್ ಯೂಸ್ ಮಾಡಿದ್ದೇನೆ. ಈ ನವರಾತ್ರಿಯ ನಿಮಿತ್ತ ನಾನು ಈ ಪೆಂಡೆಂಟ್ ರೆಡಿ ಮಾಡಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರು ದಿನಾಲೂ ಈ ದೇವಿಯ ಸ್ಟೇಟಸ್ ಹಾಕ್ತಾ ಇರ್ತಾರೆ. ಆವಾಗ ಮಹಾಲಕ್ಷ್ಮಿ ದೇವಿಯ ಸ್ಟೇಟಸ್ ಹಾಕ್ತಾ ಇರ್ತಾರೆ. ಆವಾಗ ನನ್ನ ಮನಸ್ಸಲ್ಲಿ ಒಂದು ವಿಚಾರ ಬಂತು, ಈ ದೇವಿಯ ಒಂದು ಪೆಂಡೆಂಟ್ ರೆಡಿ ಮಾಡುವಂತ. ಅದಕ್ಕೆ ನಾನು ಪೂರ್ವ ಸಿದ್ಧತೆ ಮಾಡಿ ಈ ನವರಾತ್ರಿಯ ನಿಮಿತ್ತ ಈ ದಿನ ಈ ಪೆಂಡೆಂಟ್ ರೆಡಿ ಮಾಡಿದ್ದೇನೆ. ಇದಕ್ಕಿಂತ ಹಿಂದೆ ಕೂಡ ನಾನು ಬಂಗಾರದಲ್ಲಿ ಆಭರಣ ಮಾಡಿ ಒಂದು ಲಿಮ್ಕಾ ದಾಖಲಾಗಿದೆ. 2013ನಲ್ಲಿ ನಂದು 1 ಗ್ರಾಮಕ್ಕಿಂತ ಕಡಿಮೆ ಚಿನ್ನದಲ್ಲಿ 28 ಚೈನ್ ಮಾಡಿದ ಇದು ಲಿಮ್ಕಾ ದಾಖಲೆ ಆಗಿದೆ. ಅದಕ್ಕಿಂತ ಮುಂಚೆ ಕೂಡ ಉಂಗುರದಲ್ಲಿ ತಾಜ್ ಮಹಲ್, ಹಂಪಿ ರಥ, ತಿರುಗುವ ಪೆಂಡೆಂಟ್ ಮತ್ತು ಇಂಡಿಯನ್ ಪಾರ್ಲಿಮೆಂಟ್ ಮಾಡಿದ್ದೇನೆ. ಮುಂದೆ ಕೂಡ ಮುಂದಿನ ವರ್ಷ ಕೂಡ ಏನಾದರೂ ವಿಶೇಷ ಆಭರಣ ಮಾಡ್ತೇನೆ. ಧನ್ಯವಾದ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ 9 ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ 9 ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ 30 ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ 9 ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.